ಧಾರವಾಡ ಸಮಗ್ರ ಅಭಿವೃದ್ಧಿಗಾಗಿ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ ಅನುಮತಿ ನೀಡಿದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರಿಗೆ ಧಾರವಾಡದ ಜನತೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ವಿನಯ್ ಕುಲಕರ್ಣಿ ಅವರು ತಿಳಿಸಿದರು ನಮಸ್ಕಾರ ನಾನು ನಿಮ್ಮ ವಿನಯ್ ಕುಲಕರ್ಣಿ ಇಂದು ಎಲ್ಲರಿಗೂ ಸಂತಸ ಸುದ್ದಿಯಾದ ನಮ್ಮ ಧಾರವಾಡದ ಸಮಸ್ತ ಜನತೆಗೆ ಬಹುದಿನದ ಹೋರಾಟ ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಬೇಕನ್ನು ಹೋರಾಟ ನಮ್ಮೆಲ್ಲ ಹಿರಿಯರು ಹಾಗೂ ಹಲವಾರು ಮಂದಿ ಕಾರ್ಪೊರೇಟ್ಸ್ ಸಾಕಷ್ಟು ಇದನ್ನ ಒತ್ತಡ ಕೊಟ್ಟು ಆಮೇಲೆ ಜೊತೆಗೆ ನಿರಂತರವಾಗಿ ಅವರು ಹೋರಾಟ ಮಾಡ್ತಾ ಇದ್ರು ಇವತ್ತ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತ ನಮ್ಮ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ಇವತ್ತು ನಮ್ಗೆ ಪ್ರತ್ಯೇಕ ಮಹಾನಗರಿ ಪಾಲಿಕೆಯನ್ನು ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿ ಇವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದ್ಯ ನಮ್ಮ ಮುಖ್ಯಮಂತ್ರಿಗಳಿಗೆ ಅಭಿನಯ ಸಲ್ಲಿಸ್ತಾ ಜೊತೆಗೆ ಬೈರತಿಯವರು ಕೂಡ ಸುರೇಶ್ ಬೈರತಿಯರು ಕೂಡ ನಮ್ಗೆ ಸಾಕಷ್ಟು ಅವರು ಕೂಡ ಆಗೋದಕ್ಕೆ ಸಪೋರ್ಟ್ ಮಾಡಿದ್ರು ಹಾಗೂ ನಮ್ಮ ಜಿಲ್ಲೆ ಎಲ್ಲಾ ಹಲವಾರು ಜನ ಎಮ್ ಎಲ್ ಎಸ್ ಕೂಡ ಎಲ್ಲಾ ಎಮ್ ಎಲ್ ಎಸ್ ನಮ್ಗೆ ಸಪೋರ್ಟ್ ಮಾಡಿದ ಎಲ್ಲರ ಕಾರಣದಿಂದ ಇವತ್ತ ನಮ್ಮ ಪ್ರತ್ಯೇಕ ನಮ್ಮ ನಗರ ಪಾಲಿಕೆ ಆಗಿದ್ದು ನಮ್ಮೆಲ್ಲರಿಗೂ ಸಂತಸ ಮುಗಿಸಿದ್ ಇವತ್ತ ಯಾಕಂದ್ರೆ ನಾ ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡಬಹುದು ನಮಗೆಲ್ಲ ಎಲ್ಲಾ ಅಧಿಕಾರಿಗಳು ಕೂಡ ಧಾರವಾಡದಲ್ಲಿ ನಮ್ದ ಸಪರೇಟ್ ಕಮಿಷನರ್ ಟೋಟಲ್ ಸಪರೇಟ್ ಆಫೀಸರ್ಸ್ ಎಲ್ಲ ನಮ್ಗೆ ಆಗೋದ್ರಿಂದ ಅಭಿವೃದ್ಧಿ ಕೆಲಸಗಳು ಬಹಳ ತ್ವರಿತವಾಗಿ ಕೆಲಸಗಳಾಕವು ಆಮೇಲೆ ಜೊತೆಗೆ ನಮ್ಮ ಶಹರವನ್ನು ಕೂಡ ಸ್ವಚ್ಛತೆ ಒಳಗೂ ಕೂಡ ಇನ್ನೂ ಜಾಸ್ತಿ ಸ್ವಚ್ಛತೆಯನ್ನು ಕೆಲಸ ಕೂಡ ನಾವು ಮಾಡಬಹುದು ಎಲ್ಲರಿಗೂ ಕೂಡ ಇದು ಅವರು ನಮ್ಮನ್ನೆಲ್ಲ ಒತ್ತಡ ಹಾಕಿದ್ರಿಂದ ಇವತ್ತು ನನಗೆ ಬಹಳ ಒತ್ತಡ ಹಾಕಿದ್ರು ನಿಜವಾಗ್ ಅದು ಕೂಡ ನಂಗೆ ಸಂತೋಷ ಅನ್ಸುತ್ತೆ ಒತ್ತಡ ಹಾಕಿದ್ರು ಕೂಡ ನಮ್ಗೆ ಇವತ್ತು ಆ ಕೆಲಸ ಆತಲ್ಲ ಅನ್ನುವಂತ ಕೂಡ ನಮ್ಗೆಲ್ಲರಿಗೂ ಸಂತೋಷ ಇದು ಧಾರವಾಡದ ಸಮಗ್ರ ಅಭಿವೃದ್ಧಿಗೆ ನಾಂದಿಯಾಗಲಿದೆ ಪ್ರತ್ಯೇಕ ಮಹಾನಗರ ಪಾಲಿಕೆಯ ಸ್ಥಾಪನೆಯಿಂದ ಧಾರವಾಡದ ಪ್ರಾದೇಶಿಕ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲು ಸಾಧ್ಯವಾಗುತ್ತದೆ ಸ್ಥಳೀಯ ಸೌಕರ್ಯಗಳು ಮೂಲಸೌಕರ್ಯ ಯೋಜನೆಗಳು ಮತ್ತು ನಾಗರಿಕರಿಗೆ ಅಗತ್ಯವಾದ ಸೇವೆಗಳನ್ನು ಸಮರ್ಪಕವಾಗಿ ಪ್ರತ್ಯಕ್ಷಗೊಳಿಸುವಲ್ಲಿ ಇದು ಮಹತ್ವದ ಪಾತ್ರವನ್ನು ವಹಿಸಲಿದೆ ಈ ಮಹತ್ವದ ನಿರ್ಣಯದ ಮೂಲಕ ಧಾರವಾಡವು ತನ್ನ ಸ್ವತಂತ್ರ ಪಥವನ್ನು ಹೊಂದಿ ಸಮಗ್ರ ಬೆಳವಣಿಗೆಯ ಗುರಿಯನ್ನು ಸಾಧಿಸಲು ಹೊಸ ಹಾದಿಯನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಾಗುತ್ತದೆ